DK ಜೊತೆ ಶ್ರೀರಾಮುಲು ಗುಪ್ತ್ ಗುಪ್ತ್ ಮಾತು. BJP ಬಿಟ್ಟು ಕೈಗೆ ಜೈ ಅಂತಾರ ರೆಡ್ಡಿ ಆಪ್ತ ಮಿತ್ರ. ನಡ್ಡಾ ಮಾತಿಗೂ ಸೆಡ್ಡು ಹೊಡೆಯುತ್ತಾರ ರಾಮುಲು? ಒಂದು ಮಾತು, ಶಾಸಕ ಜನಾರ್ದನ್ ರೆಡ್ಡಿ ಆಡಿದ ಆ ಒಂದೇ ಒಂದು ಮಾತು ರಾಜ್ಯ ರಾಜಕಾರಣದಲ್ಲಿ ಬೆಂಕಿ ಬಿರುಗಾಳಿಯನ್ನು ಎಬ್ಬಿಸಿದೆ. ಬಿಜೆಪಿಯಲ್ಲಿ ಮುನಿಸಿಕೊಂಡು ಕೊತ್ತ ಕೊತ್ತ ಕುದಿಯುತ್ತಿರೋ ಮಾಜಿ ಸಚಿವ ಶ್ರೀರಾಮುಲು ಅವರನ್ನ congress ಗೆ ಕರೆತರೋಕೆ ಡಿಸಿಎಂ DK Shivakumar ತೆರೆಮರೆಯಲ್ಲಿ ಯತ್ನಿಸುತ್ತಿದ್ದಾರಂತೆ. ಅದರಲ್ಲೂ ಬಳ್ಳಾರಿ ಭಾಗದ ಶ್ರೀರಾಮುಲು ಆಪ್ತ ನಾಯಕರ ಜೊತೆ ಡಿಸಿಎಂ DK Shivakumar ನಿರಂತರ ಸಂಪರ್ಕದಲ್ಲಿದ್ದಾರೆ ಅಂತೇಳಿ ಶಾಸಕ ಜನಾರ್ದನ್ ರೆಡ್ಡಿ ಬಿಗ್ ಬಾಂಬ್ ಹಾಕಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ಶ್ರೀರಾಮುಲು ಬಿಜೆಪಿಗೆ ಬಂದೇ ಬರ್ತಾರಾ? BJP ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ದಿಢೀರ್ ಅಂತೇಳಿ ರಾಮುಲು ಅವರನ್ನ ದಿಲ್ಲಿಗೆ ಕರೆಸಿಕೊಂಡಿರೋದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಶ್ರೀರಾಮುಲು ಬಿಜೆಪಿಯಲ್ಲಿರೋ ಅಹಿಂದ ಮಾಸ್ ಲೀಡರ್. ಈ ಒಂದು ಕಟೌಟ್ ಇಟ್ಕೊಂಡೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕದಲ್ಲಿ BJP ಹೆಚ್ಚು ಸೀಟುಗಳನ್ನ ಗೆದ್ದಿತ್ತು. ಆದ್ರೆ ಆ ಕ್ರೆಡಿಟ್ ಅನ್ನ ಯಡಿಯೂರಪ್ಪ ತಮ್ಮ ಕೆಳಗೆ ಹಾಕಿಕೊಂಡು ಬಿಜೆಪಿಯಲ್ಲಿ ತಾವು ಮತ್ತು ತಮ್ಮ ಮಗ ಬೆಳೆದ್ರು ಅನ್ನೋ ಮಾತುಗಳಿವೆ. ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಹದಿನೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ರಾಮುಲು ಹವಾ ಸಿಕ್ಕಾಪಟ್ಟೆ ಜೋರಾಗಿತ್ತು. siddaramaiah ನವರನ್ನ ಸೋಲಿಸುವುದಕ್ಕಾಗಿ ಬಾದಾಮಿಯಲ್ಲಿ ಶ್ರೀರಾಮುಲು ಅವರನ್ನ ಕಣಕ್ಕಿಳಿಸಿತ್ತು BJP. ಆದ್ರೆ ಅತ್ಯಂತ ಕಡಿಮೆ ಅಂತರದಲ್ಲಿ siddaramaiah ಬಾದಾಮಿಯಲ್ಲಿ ರಾಮುಲು ವಿರುದ್ಧ ಗೆದ್ದಿದ್ದು ಈಗ ಇತಿಹಾಸ. ಆದ್ರೆ ಎರಡು ಸಾವಿರದ ಹದಿನೆಂಟರಲ್ಲಿ ರಾಜ್ಯದಲ್ಲಿ BJP ಅಧಿಕಾರಕ್ಕೆ ಬಂದ್ರೆ ರಾಮುಲು ಅವರನ್ನ ಈ ರಾಜ್ಯದ ಡಿಸಿಎಂ ಮಾಡ್ತೀವಿ ಅಂತೇಳಿ ಅಂದು ಖುದ್ದು ಅಮಿತ್ ಶಾ ಅವರೇ ಪ್ರಾಮಿಸ್ ಮಾಡಿದ್ರು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯದಲ್ಲಿ BJP ಅಧಿಕಾರಕ್ಕೆ ಬಂದ್ರು ಪಕ್ಷ ಹೆಚ್ಚು ಸೀಟು ಗೆಲ್ಲಲು ಶ್ರಮಿಸಿದ ಶ್ರೀರಾಮುಲು ಅವರನ್ನ ಸೈಡ್ಗಿಟ್ಟಿದ್ರು. ಜೊತೆಗೆ ಗೋವಿಂದ ಕಾರಜೋಳ, ಸಿಎನ್ ಅಶ್ವಥ್ ನಾರಾಯಣ್ ಮತ್ತು ಲಕ್ಷ್ಮಣ್ ಸವದಿ ಅವರನ್ನ BJP ಡಿಸಿಎಂಗಳನ್ನಾಗಿ ಮಾಡಿತ್ತು. ಅಷ್ಟೇ ಅಲ್ಲ, ರಾಮುಲು ಅವರಿಗೆ ಕೊಟ್ಟಿದ್ದ ಆರೋಗ್ಯ ಖಾತೆಯನ್ನ ಕಿತ್ಕೊಂಡು ಅವರಿಗೆ ಸಮಾಜ ಕಲ್ಯಾಣ ಖಾತೆ ಕೊಟ್ಟು ಕೇವಲವಾಗಿ ನಡೆಸಿಕೊಂಡಿತ್ತು. ಆದ್ರೂ ಶ್ರೀರಾಮುಲು ಕುಗ್ಗಿರ್ಲಿಲ್ಲ. ಆದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭಾ ಚುನಾವಣೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಎರಡೂ ಚುನಾವಣೆಗಳಲ್ಲಿ ಸೋತಿರೋ ಶ್ರೀರಾಮುಲು ಅವರನ್ನ BJP ಪಕ್ಷದಲ್ಲಿ ಡೆಡ್ ಹಾರ್ಸ್ ಅನ್ನೋ ರೀತಿ ಪರಿಗಣಿಸಲಾಗ್ತಿದೆ. ಕಳೆದ ಸಂಡೂರು ಬೈ ಎಲೆಕ್ಷನ್ ಅಲ್ಲಿ BJP ಅಭ್ಯರ್ಥಿಯಾಗಿದ್ದ ಬಂಗಾರು ಹನುಮಂತು ಗೆಲುವಿಗಾಗಿ ಶ್ರೀರಾಮುಲು ಹೆಚ್ಚು ಎಫರ್ಟ್ ಹಾಕಿಲ್ಲ ಅಂತೇಳಿ BJP ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಕೇವಲವಾಗಿ ಮಾತನಾಡಿದ್ದಾರೆ. ಆ ಮೂಲಕ ರಾಜ್ಯ ಬಿಜೆಪಿಯಲ್ಲಿ ರಾಮುಲು ಓರ್ವ ವೇಸ್ಟ್ ಕ್ಯಾಂಡಿಡೇಟ್ ಅನ್ನೋ ರೀತಿ ಪ್ರೊಜೆಕ್ಟ್ ಮಾಡೋ ಯತ್ನ ನಡೆಯುತ್ತಿದೆ. ಇದೇ ಕಾರಣಕ್ಕೆ ರಾಮುಲು ಇದೀಗ ಪಕ್ಷದ ನಾಯಕತ್ವದ ವಿರುದ್ಧವೇ ಸಿಡಿದೆದ್ದಿದ್ದಾರೆ. ತಮಗಿಂತ ಸಣ್ಣವರೇ ರಾಜ್ಯಾಧ್ಯಕ್ಷರಾಗಿರುವಾಗ ನಾನ್ಯಾಕೆ ರಾಜ್ಯಾಧ್ಯಕ್ಷನಾಗಬಾರ್ದು ಅಂತ ಕೇಳೋ ಮೂಲಕ ಡೈರೆಕ್ಟ್ BY Vijayendra ಕುರ್ಚಿಗೆ ಚೆಕ್ಕಿಟ್ಟಿದ್ದಾರೆ. ಅದ್ಯಾವಾಗ ಶ್ರೀರಾಮುಲು ಹೀಗೆ ಬಹಿರಂಗವಾಗಿ ಜನಾರ್ದನ್ ರೆಡ್ಡಿ ಮತ್ತು BY Vijayendra ಸೇರಿದಂತೆ ಪಕ್ಷದ ಪ್ರಮುಖ ನಾಯಕರ ವಿರುದ್ಧ ಆರೋಪ ಮಾಡಿದ್ರು. ಆಗ ಎಚ್ಚೆತ್ತ BJP ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಶ್ರೀರಾಮುಲುಗೆ ದಿಲ್ಲಿಗೆ ಬರುವಂತೆ ದಿಢೀರ್ ಬುಲಾವ್ ಕೊಟ್ಟಿದ್ದಾರೆ. ಇನ್ನ ನನ್ನನ್ನು ರಾಜಕೀಯವಾಗಿ ತುಳಿಯಲು ರೆಡ್ಡಿ ಪ್ರಯತ್ನಿಸುತ್ತಿದ್ದಾರೆ ಅಂತ ಖುದ್ದು ಶ್ರೀರಾಮುಲು ಆರೋಪಿಸಿ ಪಕ್ಷ ತೊರೆಯುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು BJP ಬಿಟ್ಟು ಹೋಗೋದಾದ್ರೆ ಹೋಗ್ಲಿ, ಅದು ಅವರ ವೈಯಕ್ತಿಕ ವಿಚಾರ.
ಆದ್ರೆ ನನ್ನ ವಿರುದ್ಧ ಸುಳ್ಳು ಆರೋಪವನ್ನ ಮಾಡುವುದು ಸರಿಯಲ್ಲ ಅಂತೇಳಿ ಆಕ್ಷೇಪಿಸಿದ್ದಾರೆ. ಅಷ್ಟೇ ಅಲ್ಲ, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಮಣಿಸಲು ಡಿಸಿಎಂ DK Shivakumar Sriramulu ಅವರನ್ನ congress ಪಕ್ಷಕ್ಕೆ ಕರೆತರಲು ಪ್ರಯತ್ನ ನಡೆಸುತ್ತಿದ್ದಾರೆ ಅಂತೇಳಿ ಜನಾರ್ದನ್ ರೆಡ್ಡಿ ಗಂಭೀರ ಆರೋಪ ಮಾಡಿದ್ದಾರೆ. ಆದ್ರೆ ಡಿಸಿಎಂ ಡಿಕೆಶಿ ಮಾತ್ರ ನನ್ನನ್ನ ಯಾರೂ ಭೇಟಿ ಮಾಡಿಲ್ಲ, ಅವರ ಪಕ್ಷದ ಆಂತರಿಕ ಸಂಘರ್ಷವೇ ಹೊರತು ನನಗೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ, ಅವರೇ ಬಹುಶಃ ಪಕ್ಷಕ್ಕೆ ಕಳಿಸಬೇಕು ಅಂತ ಯತ್ನಿಸುತ್ತಿರಬಹುದು ಅಂತೇಳಿ ಕಡ್ಡಿ ತುಂಡು ಮಾಡಿದಂತೆ ಹೇಳ್ಬಿಟ್ಟಿದ್ದಾರೆ. ಪಕ್ಷ ಬಿಡೋ ಪ್ರಶ್ನೆಯೇ ಇಲ್ಲ ಎಂದ ರಾಮುಲು. ಹೌದು ವೀಕ್ಷಕರೇ, ಮೊನ್ನೆ BJP ಪಕ್ಷ ಬಿಡೋ ಮಾತನಾಡಿದ್ದ ಮಾಜಿ ಸಚಿವ ಶ್ರೀರಾಮುಲು ಈಗ ಪಕ್ಷ ಬಿಡೋ ಮಾತೇ ಇಲ್ಲ ಅಂತಿದ್ದಾರೆ. BJP ನನಗೆ ತಾಯಿ ಇದ್ದಂತೆ, ದಶಕಗಳ ಕಾಲ ನನಗೆ ಎಲ್ಲವನ್ನು ಕೊಟ್ಟು ಪಕ್ಷ ಬೆಳೆಸಿದೆ. ಸದ್ಯಕ್ಕೆ ನನಗೆ ಪಕ್ಷ ಬಿಡುವ ಆಲೋಚನೆ ಇಲ್ಲ. ಒಂದು ವೇಳೆ ಅಂತಹ ಸ್ಥಿತಿ ನಿರ್ಮಾಣವಾದರೆ ವರಿಷ್ಠರ ಜೊತೆ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಯಾರದೋ ಒಬ್ಬರ ಆಶೀರ್ವಾದದಿಂದ ನಾನು ರಾಜಕೀಯವಾಗಿ ಬೆಳೆದಿಲ್ಲ. ನನ್ನ ನಲವತ್ತು ವರ್ಷಗಳ ರಾಜಕಾರಣದಲ್ಲಿ ಸೋಲು ಗೆಲುವು ಅನೇಕ ಏಳು ಬೀಳುಗಳನ್ನು ಕಂಡಿದ್ದೇನೆ. ಬಿಜೆಪಿಯನ್ನ ತಳಮಟ್ಟದಿಂದ ಸಂಘಟಿಸಿದ್ದೇನೆ. ನಾನು ಸ್ವಂತ ಶಕ್ತಿಯಿಂದ ಬೆಳೆದಿದ್ದೇನೆ. ಜನಾರ್ದನ್ ರೆಡ್ಡಿ ಸಹಕಾರದಿಂದ ಬೆಳೆದವನಲ್ಲ. BJP ನನ್ನನ್ನು ಗುರುತಿಸಿ ಬೆಳೆಸಿದೆ. ನನ್ನಲ್ಲಿ ಶಕ್ತಿ ಸಾಮರ್ಥ್ಯ ಇಲ್ಲದೆ ಹೋಗಿದ್ರೆ ಮೊಳಕಾಲ್ಮೂರು ಹಾಗೂ ಬಾದಾಮಿಯಲ್ಲಿ ಯಾಕೆ ಟಿಕೆಟ್ ಕೊಡುತ್ತಿದ್ರು ಅಂತೇಳಿ ರಾಮುಲು ಪ್ರಶ್ನೆ ಮಾಡಿದ್ದಾರೆ. ಅದೇನೇ ಇರಲಿ, BY Vijayendra ತಮ್ಮನ್ನ ತಾವು ಮರಿ ರಾಜಾಹುಲಿ ಅಂತ ಬಿಂಬಿಸಿಕೊಳ್ತಾ ಇದ್ದು, ಪಕ್ಷ ಕಟ್ಟಿದ್ದು ನಮ್ಮಪ್ಪ, ಸೈಕಲ್ನಲ್ಲಿ ಊರೂರು ಸುತ್ತಿ ಪಕ್ಷ ಕಟ್ಟಿದ್ರು ಅಂತೇಳಿ ಜಂಬ ಕೊಚ್ಕೊಂತಿದ್ದಾರೆ. ಆದ್ರೆ ಅಸಲಿ ಸತ್ಯ ಏನಂದ್ರೆ, ರಾಜ್ಯದಲ್ಲಿ BJP ಪಕ್ಷವನ್ನ ಕಟ್ಟಿ ಬೆಳೆಸಿದವರಲ್ಲಿ ಬಿ ಎಸ್ ಯಡಿಯೂರಪ್ಪ ಓರ್ವ ನಾಯಕ ಅಷ್ಟೇ. ಇವರ ಜೊತೆ ದಿವಂಗತ ಅನಂತಕುಮಾರ್, ಕೆ ಎಸ್ ಈಶ್ವರಪ್ಪ ಸೇರಿದಂತೆ ಸಾಕಷ್ಟು ನಾಯಕರು ಪಕ್ಷವನ್ನ ಕಟ್ಟಿದ್ದಾರೆ. ಆದ್ರೆ ಎರಡು ಸಾವಿರದಿಂದ ಈಚೆಗೆ B Sriramulu, Janardhan Reddy, C T Ravi, Aravind Limbavali ಹೀಗೆ ಸಾಕಷ್ಟು ನಾಯಕರು ಪಕ್ಷವನ್ನ ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಆದ್ರೆ BY Vijayendra ಮಾತ್ರ ತಮ್ಮ ರಾಜ್ಯಾಧ್ಯಕ್ಷ ಕುರ್ಚಿಯನ್ನ ಉಳಿಸಿಕೊಳ್ಳೋದಕ್ಕೆ ನಮ್ಮಪ್ಪ ಪಕ್ಷ ಕಟ್ಟಿದ್ದು ಅಂತೇಳಿ ಜಂಬ ಕೊಚ್ಕೊಂತಿದ್ದಾರೆ. ಜೊತೆಗೆ ಸಿಟಿ ರವಿ, ಪ್ರತಾಪ್ ಸಿಂಹ, yatnal, ramesh jarkiholi, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಸೇರಿದಂತೆ ಸಾಕಷ್ಟು ನಾಯಕರ ರಾಜಕೀಯ ಭವಿಷ್ಯವನ್ನ ಒಸಕಿ ಹಾಕಲು ಯತ್ನಿಸುತ್ತಿದ್ದಾರೆ. ಅದರ ಪರಿಣಾಮವೇ ಇದೀಗ B Sriramulu ಸಿಡಿದೇಳಲು ಕಾರಣ. ಇಲ್ಲಿ ಒಂದಂತೂ ಸತ್ಯ, ರಾಜ್ಯ ಬಿಜೆಪಿನೇ ಇರ್ಲಿ, ಯಾವುದೇ ರಾಜಕೀಯ ಪಕ್ಷವಿರ್ಲಿ, ಒಂದು ಜಾತಿಯಿಂದ ಗೆದ್ದು ಗದ್ದೆಗೆ ಹಿಡಿಯಲು ಸಾಧ್ಯವೇ ಇಲ್ಲ. ಅದರಲ್ಲೂ ಶ್ರೀರಾಮುಲು ಅವರಂತ ಜನನಾಯಕ, ಮಾಸ್ ಲೀಡರ್ ಅನ್ನ ಕಳೆದುಕೊಂಡ್ರೆ BJP ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋಕೆ ಚಾನ್ಸೇ ಇಲ್ಲ ಅನ್ನೋ ಮಾತುಗಳಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.